ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಸಿಂಹರಾಶಿ ಹಾಗೆ ಕನ್ಯಾ ರಾಶಿ, ಕನ್ಯಾ ಲಗ್ನ ಇವೆರಡೂ ವಿಚಾರಗಳನ್ನು ತಗೊಳ್ಳೋಣ. ರಾಶಿ ಗೊತ್ತಿದ್ದರೆ ರಾಶಿ ನೋಡ್ಕೊಳ್ಳಿ, ಲಗ್ನ ಗೊತ್ತಿದ್ದರೆ ಲಗ್ನ ನೋಡ್ಕೊಳ್ಳಿ. ಸಿಂಹ ರಾಶಿ ಹಾಗೆ ಸಿಂಹ ಲಗ್ನದವ್ರಿಗೆ, ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ ರಾಹುವಿನ ಫಲ. ರಾಹು 25 ಮೇ 2025ರಲ್ಲಿ ಮೀನರಾಶಿಯಿಂದ ಕುಂಭರಾಶಿಗೆ ಪ್ರವೇಶವನ್ನು ತಗೊಳ್ತಾ ಇದ್ದಾನೆ. 8/12/2026ರವರೆಗಿನ 18 ತಿಂಗಳ ಕಾಲ ಕುಂಭರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಸಿಂಹರಾಶಿ ಸಿಂಹ ಲಗ್ನಕ್ಕೆ ಯಾವ ಫಲ, ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಯಾವ ಫಲ? ಒಂದು ಉತ್ಕೃಷ್ಟ ಫಲಗಳಲ್ಲಿ ಒಂದಾದರೆ ನಿಕೃಷ್ಟ ಫಲಗಳಲ್ಲಿ ಯಾವುದಿರ್ತದೆ? ಇದು ವೆರಿ ಮೇಜರ್ ಇಂಪ್ಯಾಕ್ಟ್. ನೋಡಿ, ನಿಮ್ಮ ದಶಾಭುಕ್ತಿಗಳ ಕಾಲದಲ್ಲಿ ರಾಹು ದಶ ರಾಹು ಭುಕ್ತಿ ನಡೀತಾ ಇದ್ದರೆ ಇದು ಮೇಜರಾಗಿ ಎಫೆಕ್ಟ್ ಕೊಟ್ಟೇ ಕೊಡ್ತದೆ, ನೋಡ್ಕೋಬೇಕಾಗುತ್ತೆ. ರಾಹು 18 ತಿಂಗಳ ಕಾಲ ಆಡಳಿತವನ್ನು ಮಾಡೋದ್ರಿಂದ ನಿಮ್ಮ ಲೈಫ್ ಸ್ಟೈಲ್ ಹೇಗಿರುತ್ತೆ, that is most important. ಸಿಂಹರಾಶಿ ಸಿಂಹ ಲಗ್ನಕ್ಕೆ ಇಲ್ಲಿ ರಾಹು ಸಪ್ತಮ ಸ್ಥಾನದಲ್ಲಿ ಫಲಗಳನ್ನು ಕೊಡುತ್ತೆ. ಏಳರ ಸ್ಥಾನ ಇದು. ಏಳರ ಸ್ಥಾನ ನಿಮಗೆ ಅಷ್ಟು ಉತ್ತಮದ ಸ್ಥಾನವಲ್ಲ. ಕಾರಣ ಸಂಗಾತಿ, ಪಾರ್ಟ್ನರು, ವ್ಯವಹಾರ. ಇಲ್ಲಿ ಮೇಜರಾಗಿ ಸಮಸ್ಯೆ ಬಂದೇ ಬರ್ತದೆ. ಸಪ್ತಮ ಸ್ಥಾನದ ಫಲಗಳನ್ನು ಕೊಡೋದ್ರಿಂದ ನೋಡ್ಕೋಬೇಕಾಗ್ತದೆ. ಇಲ್ಲಿ ನಿಮ್ಮ ಎದುರಾಳಿ ಮೋಸ ಹೋಗಬಹುದು, ಅಥವಾ ನೀವು ಸಂಗಾತಿಯನ್ನು ಅನುಮಾನ ದೃಷ್ಟಿಯಿಂದ ನೋಡಬಹುದು, ಅಥವಾ ಪರಸ್ತ್ರೀ ವ್ಯಾಮೋಹಗಳನ್ನು ಹೊಂದಿರಬಹುದು. ಇದರಿಂದ ವೈವಾಹಿಕ ಜೀವನದಲ್ಲಿ ಖಂಡಿತ ಸಮಸ್ಯೆ. ಹೇಗೆ ನೋಡಿ, ರಾಹು 6, 7, 8ರ ಫಲಗಳನ್ನು ಕೊಡುತ್ತೆ. ವ್ಯಯಭಾವ ಸಪ್ತಮ ಸ್ಥಾನಕ್ಕೆ 6, ವೈವಾಹಿಕ ಜೀವನದಲ್ಲಿ ಡಿಸ್ಟರ್ಬೆನ್ಸು. ಮತ್ತು 8ರ ಸ್ಥಾನಕ್ಕೆ ವ್ಯಯಭಾವ 7, 7 ಮತ್ತು 8ರ ಫಲ ಅವಮಾನದ ಫಲ, ಸಾರ್ವಜನಿಕರಿಂದ ಅವಮಾನ, ಆಯುಷ್ಯ ಕೊರತೆ, ಇವೆಲ್ಲ ನೋಡ್ಕೋಬೇಕಾಗಿರ್ತಕ್ಕಂಥದ್ದು ಸಿಂಹರಾಶಿ ಸಿಂಹಲಗ್ನಕ್ಕೆ. ಎಷ್ಟು ನಿಮಗೆ ಕೆಲವೊಂದು ಬಾರಿ ಜಾತಕದಲ್ಲಿ ಯಾವ ಸ್ಥಾನದಲ್ಲಿದೆ, ಸಪ್ತಮ ಸ್ಥಾನ ನೋಡಿ, ಅದು ಕೇಂದ್ರಗತ ಆಗಿರೋದ್ರಿಂದ ಇಲ್ಲಿ ಮೇಜರ್ ಎಫೆಕ್ಟು ಸಹಿತವಾಗಿ ನೀವು ಶುಭವನ್ನು ಕೆಲವೊಂದು ಕೊಡುತ್ತೆ. ಅಂದರೆ ವ್ಯಾಪಾರದಲ್ಲಿ ಕೆಲವೊಂದು ಸತಿ ಹೈ ಪಿಚ್ಚಿಗೆ ಕರ್ಕೊಂಡು ಹೋಗ್ಬಿಡುತ್ತೆ.
ಹೈ ಪಿಚ್ಚಿಗೆ ಕರ್ಕೊಂಡು ಮಾರಕ ಸ್ಥಾನ ಅದು ಕೆಲವೊಂದು ಸಮಸ್ಯೆಯನ್ನು ಕಂಟಿನ್ಯೂ ಮಾಡಿಬಿಡುತ್ತೆ. ಈ ಮಾರಕ ಕೆಲವೊಂದು ಯಾವುದರಲ್ಲಾದರೂ ಒಂದು ಸಮಸ್ಯೆಯನ್ನು ತರಬಹುದು. ಹಾಗಾಗಿ ಭಾಳ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ನೋಡಿ, ಧನಿಷ್ಠಾ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡಬೇಕಾದ್ರೆ, ಭೂಮಿಯ ವಿಚಾರದಲ್ಲಿ ಕೊಂಚ ಏಳಿಗೆ ಕೊಡ್ತದೆ. ಅದೇ ಭೂಮಿಯ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆಯನ್ನು ಕೊಡ್ತದೆ, ನೋಡ್ಕೋಬೇಕು. ಅದೇ ಶತಭಿಷ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡಬೇಕಾದ್ರೆ ಇಲ್ಲಿ ಮೇಜರಾಗಿ ವೈವಾಹಿಕ ಜೀವನ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ. ಮದುವೆ ತಡ ಆಗ್ಬೋದು, ವೈವಾಹಿಕ ಜೀವನದಲ್ಲಿ ಸಮಸ್ಯೆಯನ್ನು ಕೊಡ್ಬೋದು, ಇವೆಲ್ಲ ವಿಚಾರಗಳು ಬರ್ತದೆ. ಹಾಗೆ ಪೂರ್ವಭಾದ್ರಪದ ನಕ್ಷತ್ರದಲ್ಲಿ ಮಾರಕ ಫಿನಾನ್ಷಿಯಲ್ ಕ್ರೈಟೀರಿಯಾ ಬರ್ಬೋದು, ಸ್ನೇಹಿತರ ಮೋಸ ಮಾಡ್ಬೋದು, ಪ್ರೀತಿಯಲ್ಲಿ ಮೋಸ ಹೋಗ್ತಕ್ಕಂಥ ಸನ್ನಿವೇಶ ಬರ್ಬೋದು. ಇವೆಲ್ಲ ವಿಚಾರದಲ್ಲಿ ಜಾಗರೂಕತೆ. ಹೆಂಡತಿಯ ವಿಚಾರದಲ್ಲಿ, ಗಂಡನ ವಿಚಾರದಲ್ಲಿ ರಾಹುದಶ ರಾಹುಭುಕ್ತಿ ನಡೀತಾ ಇದೆ ಸಿಂಹರಾಶಿ ಸಿಂಹಲಗ್ನಕ್ಕೆ ಮೇಜರ ಇಂಪ್ಯಾಕ್ಟ್ ಮಾಡಿಬಿಡುತ್ತೆ. ಸಪ್ತಮ ಸ್ಥಾನ ಸ್ವಲ್ಪ ಅತಿಯಾದಂಥ ವ್ಯಾಮೋಹವನ್ನು ತಂದು ಅಲ್ಲೂ ಕಡಿಮೆ ಸ್ವಲ್ಪ ಸಮಸ್ಯೆಯನ್ನು ಮಾಡ್ತದೆ. ಆದರೆ ಸಿಂಹರಾಶಿ ಸಿಂಹಲಗ್ನಕ್ಕೆ ಗುರುಗಳ ಪರಿಹಾರ ಇಲ್ವಾ, ಏನು ಬರೀ ಕೆಟ್ಟದ್ದೇ ಹೇಳ್ತಾ ಇದ್ದೀರಾ ಅಂತಕ್ಕಂಥದ್ದು ಇರೋದ್ರಿಂದ ತುಂಬ ಪೊಸೆಸಿವ್ನೆಸ್ನ ಕಡಿಮೆ ಮಾಡ್ಕೊಳ್ಳಿ, ತುಂಬಾ ವ್ಯಾಮೋಹವನ್ನು ಮಾಡ್ತಕ್ಕಂಥದ್ದು ಕಡಿಮೆ ಮಾಡ್ಕೊಳ್ಳಿ, ತುಂಬ ಡಿಸೈರ್ನ ಕಡಿಮೆ ಮಾಡ್ಕೊಳ್ಳಿ, ಮೋಸ ಮಾಡ್ತಕ್ಕಂಥ ಸನ್ನಿವೇಶಗಳನ್ನು ಕಡಿಮೆ ಮಾಡ್ಕೊಳ್ಳಿ, ಅಕ್ರಮ ಸಂಬಂಧವನ್ನು ತಪ್ಪಿಸ್ಕೊಳ್ಳಿ ಸಿಂಹರಾಶಿ ಸಿಂಹಲಗ್ನಕ್ಕೆ. ಆಗ ಸ್ವಲ್ಪ ರಾಹುವಿನ ತತ್ವ ಕಡಿಮೆ ಆಗ್ತಾ ಬರ್ತದೆ. ಇಲ್ಲಿ ಮೇಜರಾಗಿ ದುರ್ಗಾರಾಧನೆಯನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಜೊತೆಗೆ ಎಜುಕೇಷನ್ ವರ್ಗದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು, ಸಣ್ಣ ಪುಟ್ಟ ಸಮಸ್ಯೆಗಳು, ಮರ್ತೋಗ್ತಕ್ಕಂಥ ಕಾಯಿಲೆಗಳು ಬರ್ಬೋದು. ಇವೆಲ್ಲ ವಿಚಾರಗಳನ್ನು ನೋಡ್ಕೋಬೇಕಾಗ್ತದೆ. ಜೊತೆಗೆ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ವಿಳಂಬತೆಯನ್ನು ತರ್ತಕ್ಕಂಥ ಸಾಧ್ಯತೆ ಬರ್ತದೆ. ಸಂಗಾತಿಯೊಟ್ಟಿಗಿನ ಬಂಧಗಳು ಸಂಬಂಧಗಳಲ್ಲಿ ಸ್ವಲ್ಪ ಮಟ್ಟಿಗೆ ಕಾನ್ಫ್ಲಿಕ್ಟ್ ಬರ್ತಕ್ಕಂಥ ಸಾಧ್ಯತೆಗಳು ಸಿಂಹರಾಶಿ ಸಿಂಹಲಗ್ನಕ್ಕೆ ಬರ್ತದೆ. ಎಚ್ಚರ. ಅತಿಯಾದಂಥ ವ್ಯಾಮೋಹ ನಿಮ್ಮನ್ನು ಸಮಸ್ಯೆಗೆ ಈಡು ಮಾಡ್ತಕ್ಕಂಥದ್ದಿರೋದ್ರಿಂದ ನೀವು ರಾಹುವಿನ ಮಂತ್ರವನ್ನು ಅಗತ್ಯವಾಗಿ ಹೇಳಬೇಕಾಗ್ತದೆ. ಜೊತೆಗೆ ಇಲ್ಲಿ ನೀವು ಮಾಡ್ತಕ್ಕಂಥದ್ದು ಸಿಂಹರಾಶಿ ಸಿಂಹಲಗ್ನದವರು ಸಾಧ್ಯವಾದಷ್ಟು ಕೂಡ ಶಿವನಿಗೆ ಕ್ಷೀರಾಭಿಷೇಕವನ್ನು ಆಗಿಂದಾಗೆ ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಜೊತೆಗೆ ಎಳ್ಳಿನ ಪದಾರ್ಥಗಳನ್ನು ಸ್ವಲ್ಪ ಹಂಚ್ತಕ್ಕಂಥದ್ದು, ಎಳ್ಳು ಒಬ್ಬಟ್ಟು ಆ ಥರ ಪದಾರ್ಥಗಳು ಹಂಚ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಹಾಗೆ ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ರಾಹುವಿನ ತತ್ವ ಅಂದರೆ rahu transit ಹೇಗಿರುತ್ತೆ, ಆರರ ಸ್ಥಾನದ ಫಲ, ಆರರ ಸ್ಥಾನ ಉಪಚಯ ಸ್ಥಾನ ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ನಿಮಗೆ ಕೆಲಸದ ವಿಚಾರದಲ್ಲಿ the most experienced ಆಗ್ತಕ್ಕಂಥದ್ದು ಇರುತ್ತೆ.
ಇಲ್ಲಿ ರಾಹುವಿನ ಫಲವನ್ನು ತಗೊಂಡಾಗ 5, 6, 7ರ ಫಲ, 6ರ ಫಲ ಕೆಲಸ, ನಿಮ್ಮ ಕಾರ್ಯಗಳು ಉತ್ಕೃಷ್ಟವಾದರೆ ಇಲ್ಲಿ ವೈವಾಹಿಕ ಜೀವನ 6ರ ಸ್ಥಾನ ಅಷ್ಟು ಉತ್ತಮತೆಯನ್ನು ಕೊಡೋದಿಲ್ಲ. ಸುಮ್ಮನೆ ಆಸೆ ಆಕಾಂಕ್ಷೆಗಳನ್ನು ಬಿಟ್ಟು ಮದುವೆ ತಡ ಮಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. 6ರ ಸ್ಥಾನ ತುಂಬ ಡಿಸೈರ್ ಸ್ಥಾನ, ಆದರೆ ಶತ್ರುವನ್ನು ದಮನ ಮಾಡ್ತಕ್ಕಂಥ ಸ್ಥಾನ. ಆದರೆ ಮದುವೆ ವಿಚಾರದಲ್ಲಿ ಸ್ವಲ್ಪ ತಡ ಮಾಡ್ತದೆ, ತುಂಬಾ ಡಿಸೈರ್ ಕೊಟ್ಟು ಅಲ್ಲಿ ಸ್ವಲ್ಪ ನೋಡ್ಕೋಬೇಕು. ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಕಾಡ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೆ ಅತ್ಯಂತ ಶುಭದ ಕಾಲ ಕೂಡ ನೋಡ್ಬೋದು ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ. ಜೊತೆಗೆ ಇಲ್ಲಿ ಧನಿಷ್ಠಾ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡಬೇಕಾದ್ರೆ ಸ್ವಲ್ಪ ಶತ್ರು ಭಯ ಇರ್ತಕ್ಕಂಥದ್ದು, ಸಾಲದ ಭಯ ಇರ್ತಕ್ಕಂಥ ಸನ್ನಿವೇಶ ಬರ್ತದೆ. ಆರೋಗ್ಯದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ಬರುತ್ತೆ. ಹನುಮಾನ್ ಚಾಲೀಸವನ್ನು ಪಠನೆ ಮಾಡ್ತಕ್ಕಂಥದ್ದು ಕನ್ಯಾ ರಾಶಿ ಕನ್ಯಾ ಲಗ್ನ ಈ ಧನಿಷ್ಠಾ ನಕ್ಷತ್ರದಲ್ಲಿ ಸಂಚಾರ. ಅದೇ ಶತಭೀಷ ನಕ್ಷತ್ರದಲ್ಲಿ ಶುಭತ್ವ, ಶತ್ರುನಾಶ, ಕೋರ್ಟ್ ಕಚೇರಿಯಲ್ಲಿ ಜಯವನ್ನು ಸಾಧಿಸ್ತಕ್ಕಂಥದ್ದು, ವಿದೇಶ ಪ್ರಯಾಣ, ಎಜುಕೇಷನಲ್ಲಿ ಉತ್ತಮ ಮಾರ್ಗವನ್ನು ಹಿಡಿತಕ್ಕಂಥದ್ದು, ಒಳ್ಳೆಯ ಒಂದು ಕೆಲಸ ಸಿಗ್ತಕ್ಕಂಥದ್ದು ಎಲ್ಲ ತೋರಿಸ್ತದೆ. ಅದೇ ರೀತಿಯಾಗಿ ಪೂರ್ವ ಭಾದ್ರಪದ ನಕ್ಷತ್ರದಲ್ಲೂ ಸಹಿತವಾಗಿ ಒಂದು ರೀತಿಯಾಗಿ ವಿಚಾರಗಳನ್ನು ತಗೊಂಡಾಗ ಇಲ್ಲಿ ಕೆಲಸ ಕಾರ್ಯಗಳು, ಬಿಸ್ನೆಸ್ಸಲ್ಲಿ ಅಭಿವೃದ್ಧಿ ಬರ್ತಕ್ಕಂಥದ್ದು, ಮನೆಯ ವಿಚಾರದಲ್ಲಿ ಲಾಭ ಬರ್ತಕ್ಕಂಥದ್ದು, ಲೋನ್ ಮೂಲಕ ಮನೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಸನ್ನಿವೇಶಗಳು ಇವೆಲ್ಲ, ಎಜುಕೇಷನಲ್ಲಿ ನೀವು ಬೇರೆ ಪ್ರಯಾಣಗಳನ್ನು ಹೊಸದಾದ ಆವಿಷ್ಕಾರವನ್ನು ಮಾಡ್ತಕ್ಕಂಥದ್ದು ಇವೆಲ್ಲ ತೋರಿಸ್ತದೆ. ಒಟ್ಟಾರೆಯಾಗಿ ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಒಂದು ಸುದಿನದ ಕಾಲ, ಶತ್ರು ದಮನವನ್ನು ಮಾಡ್ತಕ್ಕಂಥ ಕಾಲ. ಅತಿಯಾಗಿ ನೀವು ಕೆಲಸವನ್ನು ಇಷ್ಟಪಟ್ಟು ಮಾಡ್ತಕ್ಕಂಥ ಕೆಲಸ, ಜೊತೆಗೆ ಸಾಫ್ಟ್ ಕಾರ್ನರ್ ಆಗಿ ಕೆಲಸವನ್ನು ಮುಗಿಸ್ತಕ್ಕಂಥ ಒಂದು ನಿಮಗೆ ಅಭಿವೃದ್ಧಿ ಬರ್ತಕ್ಕಂಥದ್ದು ಇರುತ್ತೆ. ಯಾರು ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಕೆಲಸ ಸಿಗ್ತಾ ಇಲ್ಲ, ಸಮಸ್ಯೆ ಆಗ್ತಿದೆ ಅಂತಕ್ಕಂಥವ್ರಿಗೆ ಇದು ಒಂದು ಸುದಿನದ ಕಾಲ ಅನ್ನೋದ್ರಲ್ಲಿ ತಪ್ಪಾಗೋದಿಲ್ಲ. ಅದೇ ರಾಹುದಶ ರಾಹುಭುಕ್ತಿ ನಿಮ್ಮ ಜಾತಕದಲ್ಲಿ ನಡೀತಿದೆ, the best time ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ. ಅತ್ಯಧಿಕವಾಗಿ ಫಲಗಳು ಬೇಕಾ? ದುರ್ಗಾ ಮಂತ್ರಗಳು, ರಾಹುವಿನ ಮಂತ್ರಗಳು, ಓಂ ರಂ ರಾಹುವೇ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ. ಶಿವನ ದೇವಸ್ಥಾನ ಆಗಿದ್ದಾಗೆ ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತವಾಗಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳು ಸಿಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.